ಹಲೋ ಸ್ನೇಹಿತರೆ, welcome back to Padma's Recipes. ಸ್ನೇಹಿತರೆ, ಸಾಕಷ್ಟು ದಿನಗಳ ನಂತರ ನಿಮಗೋಸ್ಕರ ರುಚಿಕರವಾದ ಅಡಿಗೆಗಳನ್ನು ತಗೊಂಡು ಬರ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಆರೋಗ್ಯಕರವಾದ ರುಚಿಕರವಾದ menthe hittu. ಹೌದು ಸ್ನೇಹಿತರೆ, ನಮ್ಮ ಶಕ್ತಿಯನ್ನು ಬಲಗೊಳಿಸಲು ಬಹಳ ಸಹಾಯಕ ಆಗುವಂತಹ ರುಚಿಕರವಾದ ಮೆಂತೆ ಹಿಟ್ಟಿನ ಒಂದು ರೆಸಿಪಿನ ನಾನಿವತ್ತು ತಗೊಂಡು ಬಂದೀನಿ. ಸೊ ಈ ಮೆಂತೆ ಹಿಟ್ಟನ್ನು ಮಾಡುವುದು ಹೇಗೆ, ಏನೆಲ್ಲ ಬೇಕು ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಈ ಒಂದು ರೆಸಿಪಿನ ನೀವು ಕೂಡ ಟ್ರೈ ಮಾಡಿರಿ. ಬರ್ರಿ, ಹಾಗಿದ್ರೆ ನಾನು ಯಾವ ರೀತಿ ಮಾಡಿದೆ ಈ ಮೆಂತೆ ಹಿಟ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಮೊದಲಿಗೆ ಮೆಂತೆ ಹಿಟ್ಟು ಮಾಡಲಿಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬಂದ್ಬಿಡೋಣ. ನಾನು ಇಲ್ಲೆಲ್ಲನೂ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಸಾಮಗ್ರಿಗಳನ್ನು. ಮೊದಲಿಗೆ ನಾನಿಲ್ಲೇ ಒಂದು ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಸಂಪೂರ್ಣವಾಗಿ ಒಂದು ಕಪ್ ಐತಿದು, ಎರಡುನೂರು ಗ್ರಾಮ್. ಆಮೇಲೆ ಅರ್ಧ ಕಪ್ಪು ತೊಗರಿಬೇಳೆ, ಅರ್ಧ ಕಪ್ಪು ಹೆಸರುಬೇಳೆ, ಹಾಗೆಯೇ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ ಸ್ನೇಹಿತರೆ ನಾನಿಲ್ಲೇ. ಆನಂತರ ಅರ್ಧ ಕಪ್ಪಷ್ಟು ಗೋಧಿ ಬೇಕಾಗ್ತೈತಿ. ಒಂದು ಚಮಚ, ಒಂದು ಟೇಬಲ್ ಚಮಚ ಅನ್ಬೋದು, ಒಂದು ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನು ಅಕ್ಕಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿ ಆದರೂ ಪರವಾಗಿಲ್ಲ. ಆಮೇಲೆ ಒಂದೂವರೆ ಸ್ಪೂನಷ್ಟು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಕಾಳು, ಧನಿಯಾ ಅಂತ ಕರಿತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಮತ್ತು ಒಂದೇ ಒಂದು ಸ್ಪೂನು ಮೆಂತ್ಯ ತೊಗೋಬೇಕು. ಇದಕ್ಕಿಂತ ಹೆಚ್ಚು ಹಾಕೋಬೇಡ್ರಿ, ಬೇಕಿದ್ರೆ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ನಡೀತದೆ. ಇದಕ್ಕಿಂತ ಹೆಚ್ಚು ಹಾಕೊಂಡ್ರೆ ಪೌಡ್ರ್ ಅಥವಾ ನಮ್ಮ ಹಿಟ್ಟು, ಮೆಂತ್ಯ ಹಿಟ್ಟು ಏನು ಹೇಳ್ತೀವಿ, ಕಹಿ ಬರ್ತೈತಿ. ಹೀಗಾಗಿ ಒಂದು ಸ್ಪೂನು ಕರೆಕ್ಟ್ ಐತಿ ಸ್ನೇಹಿತರೆ. ಹಾಗೇನೆ ಒಂದು ಸ್ಪೂನಷ್ಟು ಕಾಳು ಮೆಣಸು, ಇದ್ರ ಬದಲಿಗೆ ನೀವು ಒಣ ಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲೇ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾನಿಲ್ಲೇ ಏನು ತೊಗೊಂಡಿದ್ದೀನಿ, ಅರಿಶಿನ ಕೊಂಬನ್ನು ಸ್ವಲ್ಪ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಅರ್ಧ ಸ್ಪೂನಷ್ಟು ಅರಿಶಿನ ಪೌಡರನ್ನು ಕೂಡ ಯೂಸ್ ಮಾಡಬಹುದು. ಹಿಂಗೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಗಟ್ಟಿ ಹಿಂಗಿದ್ರೆ ತೊಗೋಬೋದು. ನಾನಿಲ್ಲೇ ಪೌಡರ್ ಹಿಂಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಕೈತಿ ಸ್ನೇಹಿತರೆ. ಇದಿಷ್ಟು ಸಾಮಗ್ರಿಗಳು ನಮಗೆ ಒಂದು ಹೆಲ್ದಿಯಾದ menthe hittu ಮಾಡಲಿಕ್ಕೆ ಬೇಕಾಕೈತಿ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ ಸ್ನೇಹಿತರೆ. ಸೊ ಈಗ ನೋಡ್ರಿ, ನಾನು ಬಾಳ್ಗೆ ಇಟ್ಕೊಂಡಿದ್ದೀನಿ. ನಾನು ಇಲ್ಲೇ ಮೊದಲಿಗೆ ಕಡಲೆಬೇಳೆ, ಏನು ಒಂದು ಕಪ್ಪು ಕಡಲೆಬೇಳೆನ ನಾನು ತೊಗೊಂಡಿದ್ದೆ ಅಲ್ಲ, ಸೊ ಅದನ್ನು ಹಾಕಿಬಿಟ್ಟು ಇದನ್ನು ಹುರ್ಕೊಳ್ತೀನಿ. ಮತ್ತು ಯಾವುದೇ ಕಾರಣಕ್ಕೂ ಇದಕ್ಕೆ ಎಣ್ಣೆ ಆಗಲಿ ಮತ್ತೊಂದಾಗಲಿ ಏನು ಸೇರಿಸೋಂಗಿಲ್ಲ. ಎಲ್ಲನೂ ಕೂಡ ನಾವು ಒಣದನ್ನು ಹುರಿಬೇಕಾಗ್ತೈತಿ. ಒಂದು ಲಕ್ಷ ಹೊತ್ತಿಸ್ಬಾರ್ದು ಅಷ್ಟೇನ. ನೀಟಾಗಿ ಸಣ್ಣೂರು ಇಟ್ಕೊಂಡು ಕೆಂಪಾಗೋ ರೀತಿ ಎಲ್ಲನೂ ಕೂಡ ನಾವು ಹುರಿಬೇಕಾಗ್ತೈತಿ ಸ್ನೇಹಿತರೆ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ನಮಗೆ ಮೆಂತೆ ಹಿಟ್ಟು ಅನ್ನೋದು ಅಷ್ಟೇ ರುಚಿಯಾಗಿ ಬರ್ತೈತಿ ಮತ್ತು ಅಷ್ಟೇ ಬಾಳಿಕೆ ಕೂಡ ಬರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಉರಿಯನ್ನು ಜೋರು ಇಡಬೇಡ್ರಿ, ಸಣ್ಣ ಇಟ್ಕೊಂಡು ನೀಟಾಗಿ ಹುರಿಬೇಕು. ಈ ರೀತಿ ಕೈ ಆಡಿಸ್ತಾನೆ ಹುರಿತಾ ಇರ್ರಿ.
ನೋಡ್ರಿ ಸ್ನೇಹಿತರೆ, ಈಗ ಏನಪ್ಪ ಅಂದ್ರೆ ಕೆಂಪಾಗ್ತಾ ಬರ್ತಾ ಇದ್ದಾವೆ. ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು ನೋಡ್ರಿ. ಬೇಗ ಬೇಗ ಆಗಲಿ ಅಂಥೇಳಿ ಉರಿ ಜೋರು ಇಡಬೇಡ್ರಿ. ಒಂದು ತಟ್ಟೆ ಅಥವಾ ಪರಾತಕ್ಕೆ ನಾನು ಇದನ್ನು ತೆಗೆದು ಬಿಡ್ತೇನೆ. ಇದಾಗೈತಿ ಈಗ. ಇದು ಹುರಿಯೋದು ಹುರಿದಿದ್ದು ಅನ್ನಿಸ್ತೈತಿ, ಆಮೇಲೆ ಏನಾಗ್ತೈತಿ ಘಮ ಬರ್ತೈತಿ ಚೆನ್ನಾಗಿ ಕಡಲೆ ಬೇಳೆದ. ಆವಾಗ ನಾವು ಇವನ್ನ ತೆಗೆದು ಬಿಡ್ಬೇಕು ನೋಡ್ರಿ. ಇಷ್ಟಾದ್ರೆ ಸಾಕು. ಈಗ ನೆಕ್ಸ್ಟ್ ಉದ್ದಿನಬೇಳೆ, ಇದನ್ನು ಹಾಗೇನ ಸಣ್ಣ ಉರಿ ಒಳಗೆ ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೆ, ಲೈಟ್ ಬ್ರೌನ್ ಆಗ್ತಾವ್ರಿ ಇವು, ಅಲ್ಲಿವರೆಗೂ ನಾವು ಇದನ್ನ ಹುರಿಬೇಕು ನೋಡ್ರಿ. ನೋಡ್ರಿ ಸ್ನೇಹಿತರೆ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಉದ್ದಿನ ಬೇಳೆದ. ಮತ್ತು ಇದು ಹುರಿದಂಗೆ ಹುರಿದಂಗೆ ಇದ್ರದ್ದು ಪರಿಮಳ ಬರ್ತೈತ್ರಿ ಸ್ನೇಹಿತರೆ. ಲೈಟ್ ಬ್ರೌನ್ ಆದ್ವು ಅಂದ್ರೆ ತೆಗೆದು ಬಿಡೋಣಂತ. ನೋಡ್ರಿ ಸ್ನೇಹಿತರೆ, ಕಲರ್ ಹೆಂಗೆ ಬದಲಿ ಆಗ್ಯಾವಂತ. ಇದು ಆಗೈತಿ ಈಗ, ಇವನು ತೆಗೆದು ಬಿಡೋಣ ನೋಡ್ರಿ. ಉದ್ದಿನಬೇಳೆ ಆಯಿತು, ತೊಗರಿಬೇಳೆ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡು ಸೇರಿಸಿನೇ ಹುರಿತೀನಿ ನಾನು. ಇದು ಮೇನ್ ಇರೋದು ಹುರಿಯೋದು ನೋಡ್ರಿ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ನಮಗಷ್ಟ ರುಚಿಕರವಾದ ಒಂದು menthe hittu ರೆಡಿ ಆಗ್ತೈತೆ ನೋಡ್ರಿ. ಸ್ನೇಹಿತರೆ, ತೊಗರಿಬೇಳೆ ಮತ್ತು ಹೆಸರುಬೇಳೆನೂ ಹುರಿದಾವ್ ನೋಡ್ರಿ ನೀಟಾಗಿ. ನೋಡ್ರಿ ಹೆಂಗೆ ಬ್ರೌನ್ ಆಗ್ಯಾವ. ನಾನೀಗ ಇವನ್ನ ತೆಗಿತೇನೆ ನೋಡ್ರಿ. ಸ್ನೇಹಿತರೆ, ಈಗ ಗೋಧಿನ ಹುರಿಯೋಣ. ಅಕಸ್ಮಾತ್ ಗೋಧಿ ಇರಲಿಲ್ಲಪ್ಪ ಅಂತಂದ್ರೆ ನೀವು ಗೋಧಿ ನುಚ್ಚಾದ್ರೂ ಇಲ್ಲೇ ಯೂಸ್ ಮಾಡಬಹುದು. ಗೋಧಿ ತರಿ ಅಂತೀರಿ, ಗೋಧಿ ನುಚ್ಚು ಅಂತೀವಿ, ಅದನ್ನು ಕೂಡ ನೀವು ಇಲ್ಲೇ ಯೂಸ್ ಮಾಡ್ಬೋದು. ಚಟಪಟ ಅನ್ನತ್ತ ನೋಡ್ರಿ, ನೋಡ್ತಾ ಇದ್ರಲ್ಲ, ಇಷ್ಟು ಹುರಿದ್ರೆ ಸಾಕು ನಮಗೆ. ಇದು ಕೂಡ ಆಯ್ತು. ಈಗ ಇದನ್ನು ಕೂಡ ತೆಗಿತೇನೆ ನೋಡ್ರಿ. ಸ್ನೇಹಿತರೆ, ಗೋಧಿ ಕೂಡ ಹುರಿದಾವ, ನೋಡ್ತಾ ಇರ್ಬೋದು, ಚಟಪಟ ಚಟಪಟ ಅನ್ನಕತ್ತ ನೋಡ್ರಿ. ಈಗ ತೆಗೆದು ಬಿಡ್ತೇನೆ. ಈಗ ಅರ್ಶಿನ ಕೊಂಬು ಹಾಕ್ತೇನೆ ನೋಡ್ರಿ. ನಾ ಹೇಳ್ದೆ ಅರ್ಶಿನ ಕೊಂಬು ಇರಲಿಲ್ಲ ಅಂದ್ರೆ ಅರ್ಶಿನ ಪೌಡರ್ನು ಯೂಸ್ ಮಾಡ್ಕೊಳ್ಬೋದಂತ.
ಮೆಣಸು ಕೂಡ ಹಾಕ್ತೀನಿ, ಮೆಂತ್ಯ, ಅಕ್ಕಿ, ಜೀರಿಗೆ, ಧನಿಯಾ ಇದಿಷ್ಟನ್ನು ಹಾಕಿ ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಘಮ ಚೆನ್ನಾಗಿ ಬರ್ತೈತಿ. ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕು ನೋಡ್ರಿ, ಈ ಥರ ಕೈ ಆಡಿಸ್ತಾ. ಇದನ್ನು ಬಿಸಿ ಅನ್ನ, ತುಪ್ಪ ಈ ಒಂದು ಹಿಟ್ಟನ್ನು ಹಾಕೊಂಡು ಊಟ ಮಾಡಿದರೆ ಸಾಕಷ್ಟು ರುಚಿಕರವಾಗಿರ್ತೈತಿ. ಮತ್ತು ನಾ ಹೇಳಿದ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ ಸ್ನೇಹಿತರೆ. ಇದು ಎಸ್ಪೆಷಲಿ ಬಾಣಂತರಿಗೆ ಹಾಗೇನ ಮ್ಯಾಚರ್ಡ್ ಆದ ಲೇಡೀಸಿಗೆ, ಗರ್ಲ್ಸಿಗೆ ಇದನ್ನು ಖಂಡಿತವಾಗ್ಲೂ ಕೊಟ್ಟ ಕೊಡ್ತಾರೆ. ಯಾಕಂದ್ರೆ ನಮ್ಮ ಮೂಳೆಗಳು ಬಲಿಷ್ಠ ಆಗ್ತಾವಂತ ಹೇಳಿ ಅದಕ್ಕೋಸ್ಕರ ಇದನ್ನು ಮಾಡ್ತಾರೆ, ಕೊಡ್ತಾರೆ ನೋಡ್ರಿ ಊಟಕ್ಕೆ. ಮತ್ತು ನಾವು ನಮ್ಮ ದಿನಬಳಕೆ ಊಟದೊಳಗೂ ನಾವು ಇದನ್ನು ಬಳಸೋದ್ರಿಂದ ನಮಗೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಕೂಡ ಒಂದ್ಸರಿ ಇದನ್ನು ಟ್ರೈ ಮಾಡಿರಿ, ಈ ಒಂದು ರೆಸಿಪಿನ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿರಿ. ಸೊ ಇದು ಕೂಡ ಆಗೈತಿ ಸ್ನೇಹಿತರೆ. ಈಗ ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ ನಾನು, ಯಾಕಂದ್ರೆ ಕಡಾಯಿ ಬಿಸಿ ಐತಿ. ಇದ್ರಾಗ ನಾ ಏನು ಮಾಡ್ತೀನಿ, ಇಂಗಿನ ಪೌಡ್ರನ್ನು ಹಾಕೋತೀನಿ. ಹಾಗೆ ಉಪ್ಪು ಕೂಡ ರುಚಿಗೆ ನೋಡಿಕೊಂಡು ಉಪ್ಪು ನಾ ಒಂದು ಸ್ಪೂನ್ ತೊಗೊಂಡಿದ್ದೀನಿ ಇಲ್ಲಿ, ಅಷ್ಟು ಬೇಕಾಗ್ತದೆ. ನೀವು ಬೇಕಾದ್ರೆ ಹಳ್ಳುಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಸೊ ಈಗ ಇದು ಕೂಡ ಆಗೈತಿ ಸ್ನೇಹಿತರೆ. ಗ್ಯಾಸ್ ಅಂತೂ ಆಗಲೇ ಆಫ್ ಮಾಡಿ ನಾನು ಆ ಬಿಸಿ ಒಳಗನ ನಾನು ಹಿಂಗ ಮತ್ತು ಉಪ್ಪನ್ನು ಬೆರೆಸ್ತಾ ಇದ್ದೀನಿ ಅಷ್ಟೇ. ಈಗ ಇದನ್ನು ಕೂಡ ಅದೇ ತಟ್ಟೆಗೆ ತೆಗಿತೀನಿ ಸ್ನೇಹಿತರೆ. ನೋಡ್ರಿ, ಎಲ್ಲನೂ ಕೂಡ ನೀಟಾಗಿ ಹುರಿದಾಯಿತು. ಎಲ್ಲನೂ ಈ ಥರ ಒಂದು ಅಗಲವಾದ ತಟ್ಟೆಗೆ ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ಇದು ಚೆನ್ನಾಗಿ ಕಂಪ್ಲೀಟಾಗಿ ಆರಬೇಕು. ಸೊ ಇದು ಬಂದ್ಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡೂ ಸೇರಿ ಹುರ್ಸಿ ಹುರಿದಿದ್ದೆ ನಾನು. ಇದು ಗೋಧಿ ಮತ್ತು ಇದೆಲ್ಲನೂ ಹುರಿದಂಥ ಮಸಾಲೆ. ಸೊ ಎಲ್ಲನೂ ಕೂಡ ಹುರಿದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡೋಣ ಸ್ನೇಹಿತರೆ. ನೋಡ್ರಿ, ಇದು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಏನು ಹುರಿದಿದ್ವೆಲ್ಲ ಎಲ್ಲ ತಣ್ಣಗಾಗೈತಿ. ಈಗ ಮಿಕ್ಸಿ ಜಾರಿಗೆ ಹಾಕ್ತೀನಿ ನೋಡ್ರಿ.
ಸ್ನೇಹಿತರೆ ನೋಡಿರಿ, ಎಲ್ಲನೂ ಹಾಕೇನಿ. ಈಗ ಏನೈತಿ ಇದನ್ನು ಪೌಡ್ರ್ ಮಾಡೋಣ್ರಿ. ಸ್ನೇಹಿತರೆ ನೋಡಿರಿ, ಈಗ menthe hittu ರೆಡಿ ಆಯಿತು. ಅಂದರೆ ನಾ ಏನು ಹುರಿದಿದ್ದೆ ಎಲ್ಲನೂ ಕೂಡ ಈಗ ಮಿಕ್ಸಿ ಮಾಡಿ ತೊಗೊಂಡು ಬಂದಿದ್ದೀನಿ. ಇದು ಸ್ವಲ್ಪ ಮಿಕ್ಸಿ ಮಾಡಿದಾದಮೇಲೆ ಒಂದು ತಟ್ಟೆಗೆ ಸ್ವಲ್ಪ ಆರಕ್ಕೆ ಇಡಬೇಕು. ನೋಡಿರಿ, ಆಹಾ ಪರಿಮಳ ಅದು ನೀವು ಮಾಡಿದಾಗ ನಿಮ್ಗೆ ಗೊತ್ತಾಗ್ತೈತೆ ಅಂತ ಹೇಳ್ತೀನಿ. ಅಷ್ಟೊಂದು ಘಮ ಘಮ ಪರಿಮಳ ಬರತೈತೆ ನೋಡಿರಿ. ಕಲರ್ ಮಾತ್ರ ಸಖತ್ತಾಗಿ ಬಂದೈತಿ ಸ್ನೇಹಿತರೆ. ಎಕ್ಸಾಕ್ಟ್ ಏನಪ್ಪ ಅಂದರೆ ಮೆಂತೆ ಕಲರ ಅಂತ ಹೇಳ್ಬೋದು, ಅದೇ ಕಲರಲ್ಲಿ ಬಂದೈತಿ. ಸೊ ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಇದು ತಣ್ಣಗಾದ್ಮೇಲೆ ಒಂದು ಜಾರ್ ಒಳಗೆ, ಏರ್ ಟೈಟ್ ಜಾರ್ ಒಳಗೆ ಹಾಕಿ ಇಟ್ಕೋಬೋದು. ಆರಾಮಾಗಿ ಎರಡು ಮೂರು ತಿಂಗಳು ಯೂಸ್ ಮಾಡ್ಬೋದು, ಪರವಾಗಿಲ್ಲ, ಚೆನ್ನಾಗಿರ್ತೈತಿ. ಅಂದರೆ ಮೇನ್ ಹುರಿಯೋದು ಅಂತ ಹೇಳಿದ್ನೆಲ್ಲ, ಚೆನ್ನಾಗಿ ಹುರಿದಿದ್ರೆ ಒಟ್ಟನ್ನು ಬೇಗ ಹಾಳಾಗೋದಿಲ್ಲ ಸ್ನೇಹಿತರೆ.